ಬೀದರ್ ತಾಲೂಕಿನ ತಡಪಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಸವರಾಜ ಬಾಬುರಾವ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ದಶರಥ ಲಕ್ಷ್ಮಣ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾದ ವಿಷ್ಣು ರಾಠೋಡ್ ನೇತೃತ್ವದಲ್ಲಿ ಚುನಾವಣೆ ನಡೆದಿದೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಘಾಳೆಪ್ಪ ಮಾಣಿಕಪ್ಪ, ಮಾರುತಿ ಜಗನ್ನಾಥ್ ನಾಗಶೆಟ್ಟಿ, ರಾಜ್ಕುಮಾರ್ ಬಕ್ಕಪ್ಪ, ಸಂಜುಕುಮಾರ್ ಶಿವರಾಜ್, ಜಾಲಿಬಾಯಿ ನಾಗಶೆಟ್ಟಿ, ಚಂದ್ರಮ್ಮ ಭೀಮಣ್ಣ, ನರಸಪ್ಪ ಜರಗೊಂಡ, ಅನಿಲ್ ಕುಮಾರ್ ಶಂಕರಪ್ಪ, ಮಾಣಿಕರಾವ್ ನಾಗಪ್ಪ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಸಂತೋಷ್ ಸ್ವಾಮಿ ಇದ್ದರು.
ಪಿ ಎಸ್ ತಡ್ಪಳ್ಳಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರು ಅಂಥೇಳಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ.
ಇಪ್ಪತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಇತ್ತು. ನಮ್ಮ ಹತ್ತು ಹನ್ನೆರಡು ಜನ ಸ ಹತ್ತು ಸದಸ್ಯರು ಕುಂತಿ ಬಸವರಾಜ್ ತಂದೆ ಬಾಬುರಾವ್ ಪಾಟೀಲ್ ಅವರಿಗೆ ಅಧ್ಯಕ್ಷರು ಅಂಥೇಳಿ ಆಯ್ಕೆ ಮಾಡಿದ್ದಾರೆ. ಹಾಗೂ ಅದೇ ರೀತಿಯಾಗಿ ದಸರಾ ತಂದೆ ಲಕ್ಷ್ಮಣ್ ತಡ್ಪಳ್ಳಿ ಇವರಿಗೆ ಉಪಾಧ್ಯಕ್ಷರು ಅಂಥೇಳಿ ಆಯ್ಕೆ ಮಾಡಿದ್ದಾರೆ.
ಮೇಡಮ್ ಜರ ಹಿಂದಾರ.
ಅವರು ನಮ್ಮ ಪಿ ಕೆ ಪಿ ಎಸ್ನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಆಯ್ಕೆ ಎಲ್ಲ ನಿರ್ದೇಶಕರು ಕೂಡ ಆಯ್ಕೆ ಮಾಡಿದ್ದಾರೆ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ಕೊತೀನಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಂತೋಷ್ ಸ್ವಾಮಿ, ಮುಖ್ಯ ಕಾರ್ಯನಿರ್ವಾಹಕರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ತಡ್ಪಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ.
ನಾ ಅಧ್ಯಕ್ಷ ಆಗೀನಿ ಇಲ್ಲಿ.
ಹ್ಞೂ.
ನಂಗೆ ಹನ್ನೊಂದು ನಾ ಹತ್ತು ಜನ ಕುಂತು ಅಧ್ಯಕ್ಷ ಮಾಡ್ಯಾರ.
ಹ್ಞೂ ಹ್ಞೂ.
ಏನು ಅಧ್ಯಕ್ಷದಾಗ ಏನು ನಾ ಚಡವಡಿ ಏನು ಬಿದ್ದಿಲ್ಲ.
ಹ್ಞೂ ಹ್ಞೂ.
ಏನಂತ ಮುಂದೆ ಯಾವುದೇ ಕೆಲಸ ಇದ್ರೆ, ಯಾವ್ದು ಕೆಲಸ ಇದ್ರೆ ಭೀ ನಾ ಹಿಂದುವರ್ಸಲ್ಲ, ಮುಂದುವರ್ಸ್ತೆ ಅದಕ್ಕೆ.
ಏನೇನು ಕೆಲಸ ಮಾಡ್ತೀರಾ ಸರ್ ಈಗ ಮುಂದೆ? ಹ್ಞೂ ಹ್ಞೂ.
ಅದೇ ನಿಮ್ಮ ಮೂರು ಜನಕ್ಕೆ ಏನು ಏನು ಹೇಳಕ್ಕೆ ಬಯಸುತ್ತೀರಿ ನೀವು?
ಯಾವುದೇ ಯಾವುದೇ ಕೆಲಸ ಬರಲಿ, ರೈತರ ಬೆಳೆ ಸಾಲ ಆಗಲಿ,
ರೈತರಿಗೆ ಬೆಳೆ ಸಾಲ,
ಹ್ಞೂ.
ಯಾವುದೇ ಆಗಲಿ, ಏನೇ ಇದು ದನ loan,
ಹ್ಞೂ.
Borewell loan, pipe line,
borewell loan, pipeline loan ಯಾವ್ದು ಬಂದರೂ ಸಹಕಾರ ಮಾಡ್ತೀವಿ.
ಹ್ಞೂ.
ಸರ್ಕಾರದಿಂದ ಏನು ಸವಲತ್ತು, ಯಶಸ್ವಿನಿ ಕಾರ್ಡ್
ಸರ್ಕಾರದಿಂದ ಏನು ಸವಲತ್ತು ಬಂದರೂ ಮಾಡ್ತೀವಿ.
ಹ್ಞೂ.
ಪಾಟೀಲ್ ಹೊನ್ನಟ್ಟಿ, ನಾ P K P S
ಹ್ಞೂ. ಹ್ಞೂ.
ತಡ್ಪಳ್ಳಿ
ಹ್ಞೂ.
society Talapalli,
ಹ್ಞೂ.
ಹ್ಞೂ.
ಅಧ್ಯಕ್ಷ,
ಇದಕ್ಕೆ ನಾ ಅಧ್ಯಕ್ಷ ಆಗೀನಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಏನು ಭೀ ಸವಲತ್ತು, ಗೌರ್ಮೆಂಟ್ ಸವಲತ್ತು ಏನೇ ಬರಲಿ, ನಾವು ಒಕ್ಕಲಿಗರಿಗೆ ಸವಲತ್ತು ಮಾಡ್ತೀವಿ.
ಹ್ಞೂ.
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 ಯಶಸ್ವಿನಿ ಕಾರ್ಡ್, ಬೆಳೆ ಇನ್ಸೂರೆನ್ಸು,
ಯಶಸ್ವಿನಿ ಕಾರ್ಡ್ ಆಗಲಿ, ಯಾವುದೇ ಹರ್ವನ್ ಬೆಳೆ ಇನ್ಸುರೆನ್ಸು, ದನಗಳ್ದು
ಹ್ಞೂ.
ಹ್ಞೂ.
ಲೋನು, ಬೋರ್ದು,
ಹ್ಞೂ. ಹ್ಞೂ.
ಪೈಪ್ಲೈನ್
ಪೈಪ್ಲೈನ್ದು ಯಾವುದೇ ಇರ್ಲಿಕ್ಕ ನಾವು ನಾವು ಸವಲತ್ತು ಮಾಡಕ್ಕೆ ಬಂದು
ಹ್ಞೂ ಹ್ಞೂ.
ಈಗೆಲ್ಲ ನಮಗೆ ಸಹಕಾರ ಮಾಡಿದ್ದಾರೆ, ಮುಂದೆಲ್ಲ ಅವ್ರಿಗೆ.
ಈಗೆಲ್ಲ ಸಹಕಾರ ಮಾಡ್ರೆ ಮುಂದೆ ನಾ ಭೀ ಏನು ಕೆಲಸ ಮಾಡೋದು ಮಾಡಿ ಜನ್ರಿಗೆ ತೋರಿಸ್ತೀನಿ,
ಎಲ್ಲ ರೈತರಿಗೆ
ಹ್ಞೂ.
ಎಲ್ಲ ರೈತ್ರಿಗೆ ತೋರಿಸ್ತೀನಿ.
ಹ್ಞೂ, ಯಾರೇ ಇರಲಿ ಅಂತ.
ಹ್ಞೂ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಬಸವರಾಜ್ ಪಾಟೀಲ್ ಹೊನ್ನಟ್ಟಿ.
ನಾನು ಈ ತಡಪಳ್ಳಿ ಪಿ ಕೆ ಪಿ ಎಸ್ ಬ್ಯಾಂಕಿಗೆ ಡೈರೆಕ್ಟ್ರಾಗಿ ಗೆದ್ದಿದ್ದೀನಿ, ಆಯ್ಕೆಯಾಗಿದ್ದೀನಿ.
ಹ್ಞೂ.
ಈ ನಮ್ಮ ಬಾಬುರಾವ್ ಬಸವರಾಜ್ ತಂದೆ ಬಾಬುರಾವ್ ಪಾಟೀಲ್ ಹೊನ್ನಡಿ ಇವ್ರಿಗೆ ನಾವು ಎಲ್ಲ ಸದಸ್ಯರು ಕಲಿತು ಅವಿರೋಧವಾಗಿ ಇವರಿಗೆ ಅಧ್ಯಕ್ಷ ಮಾಡಿದೆವು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಮತ್ತು ದಶರಥ್ ತಂದೆ ಲಕ್ಷ್ಮಣ್ ತಡಪಳ್ಳಿ ಇವ್ರಿಗೆ ಉಪಾಧ್ಯಕ್ಷ ಮಾಡಿದೆವು. ನಾವೇನದಕ್ಕೆ ಒಂದು ಎಲ್ಲ ಪೆನಲ್ದವ್ರು ಒಂದೇ ಸೈಡಾಗಿ ಅವಿರೋಧವಾಗಿ ಮಾಡಿದೆವು. ಈಗ ಮುಂದೆ ನಮ್ಮ ಕೆಲಸ ಏನದ, ಈಗ ನಮಗೇನು ಓಟ್ ಹಾಕಿ ಗೆಲ್ಸ್ಯಾರ ಅಂದ್ರೆ ಅವರು ನಮ್ಮ ಮಾಲಕರು, ನಾವು ಗೆದ್ದು ಬಂದವರು ಅವ್ರ ಆಳ್ಮಕ್ಕಳು, ಅವ್ರ ಆಳ್ಮಕ್ಕಳು ನಾವು, ಹಾಂ ಸೇವಕರು. ಅಂದ್ರೆ ಇದು ಹಳ್ಳಿ ಭಾಷೆದಾಗ ತಿಳಿಯಪ್ಲೆ ಹೇಳ್ತೀನಿ. ಈಗ ಅವ್ರಿಗೆ ನಮ್ಮ ಒಕ್ಕಲಿಗರಿಗೆ ನಮ್ಗೆ ಓಟ್ ಹಾಕಿದವ್ರಿಗೆ ಅವ್ರಿಗೆ ಈಗ ನಾವು ಇದೇ ಊರು ಐದು ಊರವ ಇದ್ರಾಗ ನಾವು ಇದೇ ಊರಾಗ ತಡಪಳ್ಳಿ ಒಂದು ಹೆಡ್ ಕ್ವಾರ್ಟರು, ಅದಾದ ನಂತರ ಹೊನ್ನಡ್ಡಿ, ಶೇಖಾಪುರ್, ಪಾತ್ರಪಳ್ಳಿ, ಹೊಕ್ರಣ ಕೆ. ಈಗ ನಾವೆಲ್ಲ ಒಂದು ಊರ್ಲಿಂದ ಒಬ್ಬರು ಇಬ್ಬರು ಗೆದ್ದು ಬಂದಿದ್ದೆವು. ಈಗ ಯಾವ ಊರಾಗ ಏನು ಸಮಸ್ಯೆ ಇರ್ತದ ಯಾವ ರೈತಗ ಅವ ಆ ಊರು ಮೆಂಬರ್ಗೆ ಹೇಳ್ತಾನೆ, ಆ ಮೆಂಬರ್ ಬಂದು ಅಧ್ಯಕ್ಷ ಸಭೆಗೆ ಹೇಳ್ತಾರೆ. ನಾವೆಲ್ಲರೂ ಕುಂತು ಅವ್ರಿಗೆ ಏನು ಸವಲತ್ತು ಮಾಡ್ಬೇಕಂದ್ರೆ ಈಗ ಅಂಜುಮನ್ ಅಂತ ಹೇಳಿ ಕೊಡ್ತಾರೆ, ಕ್ರಾಪ್ ಲೋನ್ ಅಂತ ಹೇಳಿ. ಅದ್ರ ಮೇಲೆ ಮಧ್ಯಾವಧಿ ಸಾಲ, ಅಲ್ಪಾವಧಿ ಸಾಲ ಅಂತ ಇರ್ತದೆ, ಅದು ಪೈಪ್ ಲೈನು, ಬೋರ್ವೆಲ್ಲು, ಎಮ್ಮೆಗಳು ಸಾಲ, ಮತ್ತೇನದಕ್ಕೆ ಅಂತಂದರೆ ಯಶಸ್ವಿನಿ, ಹಿಂಗೆ ಏನು ಭೀ ಸವಲತ್ತು ಇರ್ತದೆ. ನಾವೇನು ಡಿಮಾಂಡ್ ಮಾಡ್ತೇವೆ, ಡಿ ಸಿ ಸಿ ಬ್ಯಾಂಕ್ ಬೀದರ್ಗೆ ಹೋಗಿ ಅಲ್ಲಿನ ಅಧ್ಯಕ್ಷರಿಗೆ ಡಿಮ್ಯಾಂಡ್ ಮಾಡ್ತೇವೆ. ಡಿಮಾಂಡ್ ಮಾಡಿ ಅವ್ರು ನಮಗೇನು ಕೊಡ್ತಾರೆ ನಾವು ಎಲ್ಲ ರೈತರಿಗೆ ಹಂಚ್ತೇವೆ.
ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಬೀದರ್ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಇಂಧನ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ಸಂಸದರಾದ ಸಾಗರ್ ಖಂಡ್ರೆ, ವಿವಿಧ ಜನಪ್ರತಿನಿಧಿಗಳು ಹಾಗೂ ಇಂಧನ ಇಲಾಖೆಯ ಹಿರಿಯ ಅಧಿಕಾರಿಗಳು ಭಾಗವಹಿಸಿದರು. ಸಭೆಯಲ್ಲಿ ಮಾತನಾಡಿ, ಬೀದರ್ ಜಿಲ್ಲಾ ಇಲಾಖೆಯ ಕಾಮಗಾರಿ ವಿಶೇಷವಾಗಿ ಒಂದು ನೂರ ಹತ್ತು ಕೆವಿ ಉಪಕೇಂದ್ರ ನಿರ್ಮಾಣ ಹಾಗೂ ಇತರ ಬಾಕಿ ಕೆಲಸಗಳಿಗೆ ತುರ್ತು ಆದ್ಯತೆಯ ಮೇಲೆ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಇದಲ್ಲದೆ ಜಿಲ್ಲೆಯಲ್ಲಿ ವಿದ್ಯುತ್ ಸರಬರಾಜು ಸುಧಾರಣೆ, ಗ್ರಾಮೀಣ ಪ್ರದೇಶಗಳಲ್ಲಿ ಲೋಡ್ ಶೆಡ್ಡಿಂಗ್ ಕಡಿತಗೊಳಿಸುವುದು ಹಾಗೂ ಹೊಸ ಯೋಜನೆಗಳ ಅನುಷ್ಠಾನ ಕುರಿತು ಸಮಗ್ರ ಚರ್ಚೆ ಮಾಡಲಾಯಿತು. ಇಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವೆಂದು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಇಂದು ಹುಟ್ಟುವ ಹೆಣ್ಣು ಮಗುವಿಗೆ ರಾಜ್ಯ ಸರ್ಕಾರ ಭರ್ಜರಿ ಗಿಫ್ಟ್ ನೀಡಲಿದೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ ಎಲ್ಲಾ ಜಿಲ್ಲಾಸ್ಪತ್ರೆಗಳಿಗೆ ಗುಲಾಬಿ ಬಣ್ಣದ ದೀಪಾಲಂಕಾರ ಮಾಡಲು ಮತ್ತು ಇಂದು ಶುಕ್ರವಾರ ಜನಿಸುವ ಹೆಣ್ಣು ಮಕ್ಕಳಿಗೆ ತಲಾ ಒಂದು ಸಾವಿರ ರೂಪಾಯಿ ಮೌಲ್ಯದ ಕಿಟ್ ಉಡುಗೊರೆ ಗಿಫ್ಟ್ ನೀಡಲು ಸರ್ಕಾರ ನಿರ್ಧರಿಸಿದೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಗೆ ಶುಭ ಕೋರಿರುವ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಹೆಣ್ಣು ಮಕ್ಕಳ ರಕ್ಷಣೆಗೆ ಸರ್ಕಾರ ಬದ್ಧ ಎಂದಿದೆ. ಹೆಣ್ಣು ಮಕ್ಕಳ ಆರೋಗ್ಯ ಕಾಪಾಡುವ ವಿಚಾರದಲ್ಲಿ ಆರೋಗ್ಯ ಇಲಾಖೆ ಹಲವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದೆ. ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಯೋಜನೆ ಹೆಣ್ಣು ಮಕ್ಕಳ ರಕ್ತಹೀನತೆ ಹೋಗಲಾಡಿಸುವಲ್ಲಿ ಮಹತ್ವದ ಯೋಜನೆಯಾಗಿದೆ. ಸುಚಿ ಯೋಜನೆ, ಜನನಿ ಸುರಕ್ಷಾ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ವಿಶೇಷವಾಗಿ ಹೆಣ್ಣು ಭ್ರೂಣ ಹತ್ಯೆಗಳನ್ನು ನಡೆಸುವವರ ವಿರುದ್ಧ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು. ಹೆಣ್ಣು ಹುಟ್ಟುವ ಮೊದಲೇ ಎದುರಿಸುವ ಲಿಂಗ ತಾರತಮ್ಯವೂ ಒಂದು ಪ್ರಚಲಿತ ಸಮಸ್ಯೆಯಾಗಿದೆ ಎಂದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದ ಪ್ರಯುಕ್ತ ಸಂವಿಧಾನ ಸದನದಲ್ಲಿ ಪರಾಕ್ರಮ ದಿವಸವನ್ನು ಆಚರಿಸಲಾಯಿತು. ಈ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ವಿವಿಧೆಡೆಯಿಂದ ಬಂದಿದ್ದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ, ಕೇಂದ್ರದ ಯೋಜನೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳಿದರು. ಅದಲ್ಲದೆ ಯೋಜನೆಗಳ ಮಹತ್ವವನ್ನು ಕೂಡ ವಿವರಿಸಿದರು. ಒಂದು ಕಡೆ ವಿದ್ಯಾರ್ಥಿಗಳ ಜೊತೆ ಮಾತನಾಡುತ್ತಿರುವಾಗ ಮತ್ತೊಂದು ಕಡೆ ಇಬ್ಬರು ವಿದ್ಯಾರ್ಥಿಗಳು ಮೋದಿ ಕಾಲಿಗೆ ನಮಸ್ಕರಿಸಿದರು. ಈ ವೇಳೆ ಒಂದು ಕ್ಷಣ ಶಾಕ್ ಆದ ಮೋದಿ ತಕ್ಷಣ ವಿದ್ಯಾರ್ಥಿಗಳ ಕಡೆಗೆ ತಿರುಗಿ ಅವರ ತಲೆಯನ್ನು ಮುಟ್ಟಿ ಆಶೀರ್ವಾದ ಮಾಡಿದರು. ಈ ವಿಡಿಯೋವನ್ನು ನರೇಂದ್ರ ಮೋದಿ ಅವರ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗಿದೆ.
तो ट्वेंटी फोर्टी सेवन तक का क्या लक्ष्य है देश का?
विकसित बनाना अपने देश।
पक्का?
Yes sir.
तो ट्वेंटी फोर्टी सेवन क्यों तय किया?
तब तक हमारी जो पीढ़ी है वह तैयार हो जाएगी।
एक दूसरा
आज़ादी को सौ साल हो जाएंगे।
जी, शाबाश। नॉर्मली कितने बजे घर से निकलते? तो क्या खाने का डिब्बा साथ रखते हैं? अरे मैं खाऊंगा नहीं भाई, बताओ तो सही। खा के आ गए, लेके नहीं आए। अच्छा, आपको लगा होगा प्रधानमंत्री कुछ हिस्सा ले लेंगे। अच्छा, आज का क्या दिवस है?
आज नेताजी सुभाष चंद्र बोस जी का जन्मदिन है।
हाँ, उनका जन्म कहाँ हुआ?
उड़ीसा में।
उड़ीसा में कहाँ?
कटक। कटक।
तो आज कटक में बहुत बड़ा समारोह हो रहा है। नेताजी का वो कौन सा नारा है जो आपको मोटिवेट करता है?
मैं तुम्हें आज़ादी दूंगा।
जब आजादी मिल गई तो तुम देना नहीं तो क्या देंगे?
सर फिर भी वो उन्हें दिखाती कि कैसे वो लीडर थे और कैसे वो अपने देश को अपने ऊपर सब, लाइक सबसे उनकी प्रायोरिटी थे, तो उससे बहुत प्रेरणा मिलती है हमें।
हाँ, हाँ, प्रेरणा मिलती है, लेकिन क्या करें?
सर हम एस डी जी गोल्स जो हैं हमारे, हम उनके लाइक हम उनके माध्यम से we want to जो कार्बन फुटप्रिंट है हम उसे रिड्यूस करना चाहते हैं।
अच्छा, क्या क्या भारत में क्या क्या होता है कार्बन फुटप्रिंट कम करने के क्या क्या होता
सर इलेक्ट्रिक व्हीकल्स तो आ ही गए हैं
है? इलेक्ट्रिक व्हीकल, शाबाश, फिर
सर, बसेस भी अब इलेक्ट्रिक हो रही हैं साथ साथ।
इलेक्ट्रिक बस आ रही है, फिर आपको मालूम है दिल्ली में भारत सरकार ने कितनी इलेक्ट्रिक बसें दी हैं?
हाँ जी सर, और अब मोर
बारह सौ, और भी देने वाले हैं। देश भर में करीब दस हजार बसें अलग अलग शहरों में। अच्छा, पीएम सूर्यघर योजना मालूम है? कार्बन फुटप्रिंट कम करने के लिए आप सबको बताएंगे? मैं बताऊं?
सर आप
देखिए, पीएम सूर्यघर योजना है, ये क्लाइमेट चेंज के खिलाफ जो लड़ाई है उसका एक हिस्सा है। तो हर घर पर सोलार पैनल है
यस सर बिल्कुल।
और सूर्य की ताकत से जो बिजली मिलती है घर में, वो उसके कारण क्या होगा, परिवार में बिजली बिल जीरो आएगा।
अगर आपने चार्जर लगा दिया है तो इलेक्ट्रिक व्हीकल होगा, चार्जिंग वहीं से हो जाएगा सोलार, तो वो इलेक्ट्रिक व्हीकल का खर्चा भी, पेट्रोल डीजल का जो खर्चा होता है वो नहीं होगा, पॉल्यूशन नहीं होगा। और अगर उपयोग करने के बाद भी बिजली बची तो सरकार खरीद करके आपको पैसे देती है। मतलब आप घर में बिजली पैदा करके कमाई भी कर सकते हैं।